Hello friends, welcome back to my channel JVSC vlogs. Chikkamagaluru ಟ್ರಿಪ್ಪಿನ continuation vlog ಇದು. ನಾವು ಎರಡನೇ ದಿನ ಹಬ್ಬೆ ಫಾಲ್ಸಿಗೆ ಹೋಗಿದ್ವಲ್ಲ, ಡೈರೆಕ್ಟ್ ನಾವು ಹಬ್ಬೆ ಫಾಲ್ಸಿಗೆ ಹೋದ್ವಿ. ಹಬ್ಬೆ ಫಾಲ್ಸ್ ನೋಡಿಕೊಂಡು ಬರೋವಾಗ ಅದೇ ರೋಡಲ್ಲಿ ಸಿಗುವಂಥದ್ದು ಕಲ್ಲತ್ತಗಿರಿ ಫಾಲ್ಸ್. ನಾನು ಮೊದಲು ನನ್ನ ಮಗನಿಗೆ ಅಲ್ಲಿಗೆ ಹೋಗೋಣ ಅಂತ ಹೇಳಿದೆ. ಅವನೇನು ಹೇಳ್ದ, ಬೇಡ ಲೇಟ್ ಆಕತಿ, ಫಸ್ಟ್ ನಾವು ಹಬ್ಬೆ ಫಾಲ್ಸಿಗೆ ಹೋಗೋಣ, ಅಲ್ಲಿ ಕ್ಯೂ ಹಚ್ಕೊಂಡು ನಿಂತಿರ್ತಾರೆ, ಭಾಳ ಗಾಡಿ ಬಂದಿರ್ತಾವು, ತುಂಬ ಜನ ಇರ್ತಾರಲ್ಲಿ, ಹೋಗಿ ಬರೋದು ಲೇಟ್ ಆಕತಿ, ಅಲ್ಲೊಂದು 3-4 ತಾಸಾದರೂ ಬೇಕು ಅಂತ ಹೇಳ್ದ. ಹಾಗಾಗಿ ನಾವು ಡೈರೆಕ್ಟ್ ಹೋಗಿದ್ದು ಹಬ್ಬೆ ಫಾಲ್ಸ್. ಅದು ನೋಡಿಕೊಂಡು ಬರೋವಾಗ ಅಂದವೇನೆಲ್ಲ ಇತ್ತಲ್ಲ, ಅಲ್ಲಿ ನಾವು ಕಲ್ಲತ್ತಗಿರಿ ಫಾಲ್ಸ್ಗೆ ಹೋದ್ವಿ. ಅಲ್ಲಿರೋದು ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ. ಸಾಮಾನ್ಯವಾಗಿ ನೀವು ಈಗಾಗಲೇ ಎಲ್ಲರೂ ಎಲ್ಲ ಕಡೆ ನೋಡಿರ್ತೀರಿ. ಇದು ನೋಡ್ರಿ ಕಲ್ಲತ್ತಗಿರಿ ಹೋಗುವಂಥ ಕ್ರಾಸ್ ಅಂದವೇನಲ್ಲಿ. ಈಗ ಅಲ್ಲಿ ಕೂಡ ಚೆಕ್ಕಿಂಗ್ ಇರ್ತೈತಿ, ಅಲ್ಲಿ ಕೂಡ ಚೆಕ್ ಪೋಸ್ಟ್ ಐತಿ, ಅಲ್ಲಿ ಚೆಕ್ ಮಾಡಿ ಒಳಗೆ ಬಿಡ್ತಾರೆ. ಸಾಮಾನ್ಯವಾಗಿ ಇಲ್ಲಿ ಈ ಕಲ್ಲತ್ತಗಿರಿ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ ಏನೈತಲ್ಲ, ಆ ದೇವರು ತುಂಬ ಜನರ ಮನೆ ದೇವರು ಅಂತ ಅನ್ನಿಸ್ತೈತಿ. ಹಾಗಾಗಿ ತುಂಬ ಜನ ಅಲ್ಲಿ ಟ್ಯಾಕ್ಟ್ರಿ ಮಾಡಿಕೊಂಡು ಒಂದು ಟ್ಯಾಕ್ಟ್ರಿ ಗಂಟ್ಲೆ ಜನ ಬಂದಿದ್ದರು. ಅವರೆಲ್ಲ ಬಂದು ಅಲ್ಲಿ ಉಳಿದು ದೇವ್ರ ಪೂಜೆ ಎಲ್ಲ ಮಾಡಿ ಹರಕೆ ಕಟ್ಕೊಂಡಿರ್ತಾರೆ ಏನೋ, ಬಂದು ಅಲ್ಲಿ ಪೂಜೆ ಎಲ್ಲ ಮಾಡಿಸಿ ಹಣ್ಣು ಕಾಯಿ ಮಾಡಿಸ್ಕೊಂಡು ಹೋಗ್ತಾರೆ. ನೋಡ್ರಿ, ತೋರಿಸ್ತಾ ಇದ್ದೀನಿ.
ಕಟ್ಕೊಂಡ್ ಬಂದಿರೋರ ಏನು? ಏನು ಹಣ್ಣು ಕಾಯಿ ಎಲ್ಲ ಇಟ್ಟಿರ್ತಾರ ಇಲ್ಲಿ? ನೋಡಿಲ್ಲಿ ಶ್ರೀ ಕ್ಷೇತ್ರ ಕಲ್ಲತ್ತಗಿರಿ ವೀರಭದ್ರೇಶ್ವರ ಸ್ವಾಮಿ ಸನ್ನಿಧಿ. ಯುವಕ ನೋಡ್ಕೊಂಬ. ಎಲ್ಲಿದೆ? ಹಾಂ, ಎಲ್ಲಿ?
ಸ್ವಾಮಿ ಹೇಳಿ ಸ್ವಾಮಿ ದೊಡ್ಡ ಸ್ವಾಮಿ ಕಡೆ.
ಮೆಟ್ಲಿಳದು ಹೋಗ್ಬೇಕು ಹಿಂಗೆ. ಕಲ್ಲತ್ತಗಿರಿ ಫಾಲ್ಸ್.
ಕಲ್ಲತ್ತಗಿರಿ ವಾಟರ್ ಫಾಲ್ಸ್. ಮಳೆಗಾಲ ಇದ್ದಾಗ ಜೋರ್ ಮಳೆ ಬರ್ತತಲ್ಲ, ಅವಾಗ ಅಲ್ಲಿಂದೆಲ್ಲ ಇಲ್ಲಿ ದಬ ದಬ ಹರಿತಿರ್ತತಿ ಇಲ್ಲಿ. ಅವಾಗ ಯಾರನ್ನೂ ಬಿಡಲ್ ಕಾಣಿಸ್ತಲ್ಲಿ ದೇವಸ್ಥಾನದ ಹತ್ರ. ನೋಡಲ್ಲಿ ಬಸವಣ್ಣನ ಬಾಯಿ ಬರ್ತತಿ ನೀರು. ಕೋಲ್ಡದ ನೀರು. ಅಲ್ಲಿ ಮುಂದಕ್ಕೆ ಹೋಗಿ ತಕೊಂಡ್ ಬಾ. ತಡಿ ತಡಿ. ಏನ್ ಮಾಡ ಮಕ್ಕ ತಕೊಂಡೆ?
ಇಲ್ಲಪ್ಪ, ಎಲ್ಲ ಬಾಯ್ ತಗೊಂಡು. ಮುಖ ತಗೊಂಡಿದ್ದೀನಿ ಪಕ್ಕ.
ಬೇಡ, ಸಣ್ಣ ಏನಾಗಲ್ಲ. ಮಾಣಿಕ್ಯಧಾರ ಬಾಯ್, ಬಸವಣ್ಣನ ಬಾಯಾಗೂ ಬರ್ತದ ನೋಡಿ ನೀರಲ್ಲಿ.
ಓಕೆ ನೋಡ್ರಿ, ಇದು ಶ್ರೀ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ. ದೇವಸ್ಥಾನದ ಒಳಗಡೆ ಬಾಗಿಲು ಹಾಕಿತ್ತು. ಇದು ಹೊರಗಡೆಯಿಂದನೇ ನಾವು ನೋಡ್ಕೊಂಬಂದ್ವಿ. ನೋಡ್ರಿ, ಬಾಗಿಲು ಹಾಕಿದ್ ಕಾಣಿಸ್ತಾ ಐತಿ. ಅಲ್ಲಿ ನೋಡ್ರಿ, ಎಲ್ಲ ಕಡೆ ದೇವ್ರು ಇದಾವಲ್ಲ, ಸಣ್ಣ ಸಣ್ಣ ಮೂರ್ತಿಗಳು, ಅವಕ್ಕೆಲ್ಲಂದ್ರಲ್ಲಿ ಎಣ್ಣೆನ ಹಾಕಿ ಹಾಕಿ ಆಮೇಲೆ ನೀರೊಂದು ಜಾಸ್ತಿ ಬರ್ತಾ ಇರ್ತತಲ್ಲ, ಅಲ್ಲಿ ಪಾಚಿ ಕಟ್ಟಿಬಿಟ್ಟಿತ್ತು. ಎಲ್ಲಿ ಕಾಲಿಟ್ಟು ಜಾರಿ ಬೀಳುತ್ತೇವೋ ಅನ್ನೋ ಹೆದರಿಕೆ ದೇವಸ್ಥಾನದೊಳಗೆ. ನೋಡ್ರಿ, ಎಲ್ಲ ಕಡೆ ಪಾಚಿ ಕಟ್ಟೈತಿ. ಯಾಕಂದ್ರೆ ಎನಿ ಟೈಮಲ್ಲಿ ಜಲ ಇದ್ದೇ ಇರ್ತೈತಿ, ಮತ್ತು ಫಾಲ್ಸ್ ಅಲ್ಲ, ನೀರು ಬೀಳ್ತಾನೆ ಇರ್ತೈತಿ. ಈ ಮಂಗ ನೋಡ್ರಿ, ಅದಕ್ಕೆ ಬಾಳೆಹಣ್ಣು ಏನಾದರೂ ಸಿಗ್ತವೇನೋ ಅಂತ ತಿನ್ನಕ್ಕೆ ಕೊಬ್ಬರಿ ಬಾಳೆಹಣ್ಣು ಹುಡುಕ್ತಾ ಐತಿ. ಏನು ಸಿಗ್ಲಿಲ್ಲದಕ್ಕೆ ದೇವ್ರ ಮೇಲೆ ಹಾಕಿರುವಂಥ, ಅಲ್ಲೇ ಮೂರ್ತಿಗಳ ಮೇಲೆ ಹಾಕಿರ್ತಾರಲ್ಲ, ಆ ಒಂದು ಬಾಳೆಹಣ್ಣು ಅದು ಸಾರಿ ಮಾಲಿನ ಕಿತ್ಕೊಂಡು ತಿಂತಾ ಐತಿ ನೋಡ್ರಿ ಹೆಂಗೆ ಅಂತ. ಅಲ್ಲಿ ದೇವ್ರನ್ನೆಲ್ಲ ತೊಳಿತಾ ಇದ್ರು. ದೇವ್ರನ್ನ ವೀರಭದ್ರೇಶ್ವರ ಸ್ವಾಮಿ ಎಲ್ಲ ಎಲ್ಲ ಹೊರಗಡೆ ಅವು ಹಿತ್ತಾಳಿ ದೇವರೆಲ್ಲ ಅಲ್ಲಿ ತೊಗೊಂಬಂದು ಇದನ್ನೆಲ್ಲ ಹಾಕಿ ತೊಳಿತಾ ಇದ್ರು. ತೊಳೆದು ಮತ್ತೆ ಪೈಪಿಂದ ನೀರು ಬೇರೆ ಬಿಡ್ತಾ ಇದ್ರಪ್ಪ. ಅಲ್ಲಿ ಎಲ್ಲ ಕಡೆ ಪಾಚಿ ಕಟ್ಟಿತ್ತು. ಅದರ ದೇವ್ರ ಮೇಲೆ ಎಣ್ಣೆ ಕೂಡ ಹಾಕ್ತಾರ, ಅದು ಜಾರ್ತತಿ. ಅಲ್ಲಿ ಎಲ್ಲಿ ಕಾಲಿಟ್ರೆ ಬೀಳ್ತವೋ ಅನ್ನಂಗೆ ನಾನು ಒಂದ್ಸತಿ ಕಾಲಿಟ್ಟು ಜಾರೇ ಬಿಟ್ಟೆ. ಸದ್ಯ ಬೀಳಲಿಲ್ಲ, ದೇವ್ರ ದಯೆ ಅನ್ಬೇಕು. ಅಷ್ಟು ಪಾಚಿ ಕಟ್ಟಿತ್ತು. ನೀರು ಮಾತ್ರ ಕೋಲ್ಡ್ ಅಂದ್ರೆ ಕೋಲ್ಡ್ ಇದ್ವು. ಐಸ್ ನೀರ ಅಲ್ಲಿ ಬಂದ್ವಿನೋ ಅನ್ನೋ ಥರ ಅನ್ನಿಸ್ತಾ ಇತ್ತು. ಹಾಗೆ ನಾವು ಚಿಕ್ಕಮಂಗ್ಳೂರಿಗೆ ಬಂದ್ವಿ, ದೇವಸ್ಥಾನದ ನೋಡ್ಕೊಂಡು ಬಂದ್ವಿ. ನೈಟ್ ಆಗಿ ರಾತ್ರಿ ಆಗಿತ್ತಲ್ಲ ನೋಡ್ರಿ. ಇದೇ ನಾವು ಉಳಿದಿದ್ದಂತಹ ಒಂದು ಚಿಕ್ಕಮಂಗ್ಳೂರಿನ ಒಂದು ಲಾಡ್ಜ್. ಅಲ್ಲಿಂದ ನಾವು ಬೇರೆ ಚೆಕಿಂಗ್ ಮಾಡಿಕೊಂಡು, ಚೆಕ್ಔಟ್ ಮಾಡಿಕೊಂಡು ಅಲ್ಲಿಂದ ಹೊರಟ್ವಿ. ಮುಂದೆ ನೆಕ್ಸ್ಟ್ ಯಾವ ಊರಿಗೆ ಹೋಗಿದ್ವಿ, ಏನು ಎತ್ತ ಅಂತ ನಾನು ಮುಂದಿನ ವ್ಲಾಗಲ್ಲಿ ತಿಳಿಸ್ತೀನಿ. ಬಹುಶಃ ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ thank you.